ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತೇನೆ. ಹಾಗೇನೆ ನಮ್ಮೆಲ್ಲರ ನೆಚ್ಚಿನ
बोलो कांग्रेस पार्टी के।
ಅಲ್ಲ, ಕೂತ್ಕೊ ಕೂತ್ಕೊಬಿಡ್ರಿ. ಹಾ, ಇಲ್ಲ ಓಕೆನಾ? ಎಲ್ಲರದು ಅನು ಆ ಕಡೆಯಿಂದನೂ ತಗೊಳ್ಳಿ, ವಿಡಿಯೋ ಇಂದ ಬೇಕಾದ್ರೆ ಲೆಫ್ಟಿಗೆ ರೈಟಿಗೆ ತೋರಿಸ್ಬೋದು. ಒಂದ್ಸತಿ ಲೆಫ್ಟ್, ಇನ್ನೊಂದ್ಸತಿ ರೈಟ್. ಓಕೆ, ಓಕೆನಾ? ಹಿರಿಯರಾಗಿರ್ತಕ್ಕಂಥ ಶ್ರೀಯುತ kimmane rathnakar ಅವರವರೇ, ಅದೇ ರೀತಿ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಮಂಜುನಾಥ್ ಗೌಡ್ರೆ, ಹಿರಿಯರಾಗಿರ್ತಕ್ಕಂಥ ಹಾಗೂ ನಮ್ಮ ಪದವೀಧರ ಕ್ಷೇತ್ರದ ಅಭ್ಯರ್ಥಿಗಳು, ನಿಮ್ಮೆಲ್ಲರ ಸಹಕಾರವನ್ನು ಅವರು ಕೂಡ ಬೇಡ್ತಾ ಇದ್ದಾರೆ. ಯಾಕೆಂದ್ರೆ ಬರೀ ಗೀತಾ ಶಿವರಾಜ್ ಕುಮಾರ್ ಅವ್ರ ಚುನಾವಣೆ ಎಲ್ಲ ನಾವು ಮಾಡ್ಬೇಕಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಯಾರು ನಿಂತಿದ್ದಾರೆ ಅದನ್ನ ಪ್ರಾಮಾಣಿಕವಾಗಿ ತಗೊಳ್ಬೇಕು. ಆಮೇಲೆ ನಾನು ಕೂಡ ಬರೀ ಇದೊಂದೇ ಅಲ್ಲ, ಇನ್ನು ಯಾವುದೇ ಚುನಾವಣೆ ಬಂದ್ರೂ ಹಠಾಚಲದಿಂದ ಗೆಲ್ಸ್ಕೊಂಡ್ಬರ್ತಕ್ಕಂಥ ಜವಾಬ್ದಾರಿನ ನಿಮ್ ಜೊತೆಗಿದ್ದು ನಾವು ಮಾಡ್ತೀವಿ. ಯಾಕಂದ್ರೆ ಬರೀ ನಮ್ ಚುನಾವಣೆ ಮಾಡೋದಲ್ಲ, ಅದು ಯಾವುದೇ ಗ್ರಾಮ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲದೂ ಕೂಡ ನಾವು ಜವಾಬ್ದಾರಿಯನ್ನು ತಗೊಂಡು ನಾವು ಮಾಡ್ತೀವಿ. ಆಯನೂರ್ ಮಂಜಣ್ಣವರೇ, ನಮ್ಮ ರಾಘು ಮುಡುಬ ಅವರೇ, ಮಂಜಣ್ಣವರೇ, ನಮ್ಮ ಭೀಮಣ್ಣವರು ಇವತ್ತು ಸ್ವಲ್ಪ ಬೈಂದೂರಿಗೆ ಓಡಾಡಿ ಅಂತ ಹೇಳಿ ಹೇಳಿದ್ದೆ, ಅದಕ್ಕೆ ಇವತ್ತು ಬಂದಿದ್ದಾರೆ. ಬೈಂದೂರಿಗೆ ಎಂಟ್ರಿ ಮಾಡ್ತಾ ಇದ್ದಾರೆ ಅವ್ರು. ಸಿರ್ಸಿ ಶಾಸಕರು, ಎದ್ದು ನಮಸ್ಕಾರ ಮಾಡ್ರಿ. ಅವಾಗ ಮಾಡಿದ್ರೆ ಕಾಗೇರಿ ಅವ್ರನ್ನ ಸೋಲ್ಸಿದ್ದು ಇವ್ರೆ. ಇವ್ರು ಯಾರು ಗೊತ್ತಾ? ನನ್ನ ಮಾಮ. ಇಷ್ಟು ವರ್ಷ ನಾನು ಅವನನ್ನು ಸೋಲಿಸ್ತಾ ಇದ್ದೆ, ಯಾಕಂದ್ರೆ ನಾವು JDS ಅಲ್ಲಿ ಇದ್ವಿ, ಅವ್ರು ಕಾಂಗ್ರೆಸ್ ಆಗಿದ್ರು. ಹೌದು, ಅದು ಎಲ್ಲೋದ್ರಲ್ಲೂ ಒಂದ್ಸತಿ ಹೇಳ್ಬಿಡ್ತೀವಿ ಅಂತ. ಮತ್ತೆಲ್ಲ ನಮ್ಮ ಕಡದಾಲ್ ದಿವಾಕರ್ ಅವರು ಇದ್ದಾರೆ. ಇದನ್ನ ಒಂದು ನಾವು ರಾಷ್ಟ್ರ ಮಟ್ಟದ ಏನ್ ಗ್ಯಾರಂಟಿಯನ್ನ ಶುರು ಮಾಡಿದ್ವಿ ಅಂತ ಹೇಳಿದಾಗ ಯಾರನ್ನಾರು ಕರ್ಸ್ಬೇಕು, ಅವ್ರನ್ನ ಇವ್ರನ್ನೆಲ್ಲ ಯೋಚನೆ ಮಾಡ್ತಾ ಇದ್ವಿ. ಯಾರಿಗೂ ಹೇಳಿರ್ಲಿಲ್ಲ. ಟಕ್ ಅಂತ ಹಿಂದಿನ ದಿವಸ ಕನ್ಫರ್ಮೇಶನ್ ಕಾಯ್ತಾ ಇದ್ದೆ. ಕಲ್ಗೋಡವರು ಪ್ರಸನ್ನ ಅವರು ಇದ್ರು, ಯಾರನ್ನ ಕರ್ಸೋದು ಒಂದ್ ಸ್ವಲ್ಪ ತಲೆ ಕೆಡ್ಸ್ಕೊಂಡಿದ್ರು. ಟಕ್ ಅಂತ ಏನಿಲ್ಲ, ಒಂದು ಫೋನ್ ಬಂತು, ಫೈನಲ್ ಆಯ್ತು. ಸುರ್ಜೇವಾಲರ್ ಇಲ್ಲ ಮಧು, ನಾನೇ ಬರ್ತೀನಿ ಇದಕ್ಕೆ, ಯಾಕಂದ್ರೆ ನಿನ್ನ ಕ್ಷೇತ್ರಕ್ಕೆ ನಾ ಬರ್ಬೇಕು ಅಂತಕ್ಕಂಥದ್ದನ್ನ ನಿನ್ನೆ ಬಂದು ಸಾಕಷ್ಟು ಮುಖಂಡರು ಎಲ್ಲರೂ ಕೂಡ ಈ ಕಡೆ ಭಾಗದಿಂದ ಕಮ್ಮಿ ಆಯ್ತು. ಯಾಕಂದ್ರೆ ನೀವು ಇವತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಟೂರ್ ಇತ್ತು. ಮತ್ತೆ ನಿಮ್ಗೆಲ್ಲರಿಗೂ ಕೂಡ ಕೈ ಮುಗಿದು ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಗೀತಕ್ಕ ಅವರು, ಶಿವಣ್ಣವರೆಲ್ಲ ಬಂದಾಗ ಬಹಳ ಅದ್ಭುತವಾಗಿ ಸಿಕ್ಕಾಪಟ್ಟೆ ಜನರು ಎಲ್ಲೂ ಹೋದ್ರು ಕೂಡ ಪ್ರೀತಿ ವಿಶ್ವಾಸ. ನಾನು JDS ಅಲ್ಲಿ ಇದ್ದಾಗ್ಲೂ ಇತ್ತು, ಆದ್ರೆ ಈ ತರ ಹವಾ ಇರ್ಲಿಲ್ಲ. ಈ ಹವಾ ಏನು ಅಂದ್ರೆ ಗ್ಯಾರಂಟಿ ಹವಾ ಇತ್ತು. ಇದು ಹಳೆ ಬಂಗಾರಪ್ಪರಲ್ಲ, ಒರಿಜಿನಲ್ ಎಸ್ ಬಂಗಾರಪ್ಪರ ಟೈಪ್ ಅದು. ಆ ತರ ನೀವು ತಗೊಂಡು ಹೋಗಿ ನೀವು ಕೊಟ್ರಿ, ಅದಕ್ಕೆ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು JDS ಅಲ್ಲಿ ಇದ್ದಾಗ ನನಗೆ ಗೊತ್ತಾಗ್ತಾ ಇತ್ತು, ಸ್ವಲ್ಪ ವೋಟ್ ಕನ್ವರ್ಷನ್ಗೆ ಮತ್ತೆ ಐದೊಳಗೆ ಸ್ವಲ್ಪ ಹೆಚ್ಚು ಶಕ್ತಿ ಕೊಟ್ರು, ಆದ್ರೆ ಚುನಾವಣೆ ನಾನು ಗೆಲ್ಲಕ್ಕಾಗ್ಲಿಲ್ಲ. ಆದ್ರೆ ಇವತ್ತಿನ ವಾತಾವರಣ ನೋಡಿದಾಗ, ಯಾಕಂದ್ರೆ ಇವತ್ತಿನ ಈ ಗ್ಯಾರಂಟಿ ಇದೆಯಲ್ಲ, ತುಂಬಾ ಚೆನ್ನಾಗಿ ಜನರು ವಿಶ್ವಾಸದ ಬರೋದು. ಒಂದ್ ಕಡೆ ಶಿವಣ್ಣವ್ರು ನೋಡೋದು ಇದ್ದೇ ಇರ್ತಿಲ್ಲ ಅಂತ ಹೇಳಿ, ಆದ್ರೆ ವಿಶ್ವಾಸ ಅದು ಮತವಾಗಿ ಪರಿವರ್ತನೆ ಆಗ್ತಕ್ಕಂಥ ವಿಶ್ವಾಸ ಮತದಾರರೇ ಕೊಡ್ತಾ ಇದ್ದಾರೆ. ಅದನ್ನ ನಾನು ಎಲ್ಲ ಕಡೆನೂ ಕೂಡ ಕಾಣ್ತಾ ಇದ್ದೀನಿ. ಇವತ್ತು ಬೈಂದೂರಲ್ಲಿದ್ದಾರೆ, ಇಲ್ಲಿ ಮುಗಿಸ್ಕೊಂಡು ಇದೇ ಕಾರ್ಯಕ್ರಮಕ್ಕೆ ನಾನೀಗ ಬೈಂದೂರಿಗೆ ಹೋಗ್ಬೇಕು. ಈಗ 6:30 7 ಗಂಟೆಗೆ ಅವ್ರು ಬೇರೆ ಹಾಕೊಂಡಿದ್ದಾರೆ ಕಾರ್ಯಕ್ರಮ, ಅಲ್ಲಿಗೆ ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಬೈಂದೂರಿಗೆ ಸ್ವಲ್ಪ ಭೀಮಣ್ಣವ್ರಿಗೂ ಕೂಡ ಸ್ವಲ್ಪ ಅವರಿಗೆ ಸಿರ್ಸಿ ಹತ್ರ ಆಗೋದ್ರಿಂದ ಮತ್ತು ಭಟ್ಕಳದಲ್ಲೂ ಕೂಡ ಅವ್ರು ಓಡಾಡೋದ್ರಿಂದ, ಯಾಕಂದ್ರೆ ಅಲ್ಲೂ ಯಾರು ಅಂಜಲಿ ಲಿಂಬಾಳ್ಕರ್ ಅವರು ನಿಂತಿರೋದ್ರಿಂದ ಸ್ವಲ್ಪ ನೀವು ಜವಾಬ್ದಾರಿ ತಗೊಳ್ಳಿ ಅಂತ ಹೇಳಿದ್ದೆ. ಅದಕ್ಕೆ ಅವರು ಕೂಡ ಓಡಾಡ್ತಾ ಇದ್ದಾರೆ, ಇವತ್ತು ಹೋಗ್ತಾ ಇದ್ದೀವಿ. ಆದ್ರೆ ಒಂದು ಬಹಳ ಸಂತೋಷ ಏನಂದ್ರೆ, ಬಹಳ ಅದ್ಭುತವಾಗಿ ಎಲ್ಲ ಕಡೆನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನನಗನ್ಸುತ್ತೆ ಈ ಚುನಾವಣೆ ದುಡ್ಡು ಮೇಲೆ ನಡೆಯೋದಿಲ್ಲ. ನಾನು ಅದನ್ನ ಯಾಕೆ ನೀವು ಎಷ್ಟೇ ಕೊಟ್ರೇನು ಈ 2000 ರೂಪಾಯಿ ತಿಂಗಳಿಗೆ ಅದನ್ನ ಮೀರ್ಸಕ್ಕೆ ಯಾವನಿಂದಲೂ ಸಾಧ್ಯ ಇಲ್ಲ. ಎಂತ ಹಣ ತಂದ್ರೂ ರಾಘವೇಂದ್ರ ಆಗ್ಲಿ, ಅವರ ಪಕ್ಷದವರಾಗ್ಲಿ, ಯಾವ್ದೇ ಧರ್ಮ ತಗೊಂಡ್ ಬರ್ಲಿ, ಅದನ್ನ ಹೊಡೆಯೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಆ ವಿಶ್ವಾಸ ಬಂದ್ಬಿಟ್ಟಿದೆ ಜನರಿಗೆ, ಅದು ಮನವರಿಕೆನೂ ಕೂಡ ಆಗೋಗ್ಬಿಟ್ಟಿದೆ. ಶಕ್ತಿ ಅಂತ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಮತ್ತೆ ಮನೆ ಬೆಳ್ಕೊಡ್ತಕ್ಕಂಥದ್ದು ಅದಿದೆಯಲ್ಲ, ಅದು ಬಹಳ ನಿಜವಾಗ್ಲೂ ದಿನ ನೆನ್ಸ್ಕೊಳ್ತಾರೆ. ಅದಕ್ಕೆ ನಾವು ಮನೆ ಮನೆಗೂ ಹೋಗಿ ಈ ಕಾರ್ಡನ್ನ, ಏನು ಗ್ಯಾರಂಟಿ ಕಾರ್ಡನ್ನ, ಗ್ಯಾರಂಟಿ ಕಾರ್ಡಲ್ಲಿ ತಳಗಡೆ ಸ್ಲಿಪ್ ಇರಲ್ಲ ಈ ಸತಿ. ಯಾಕಂದ್ರೆ ಅದು ಚುನಾವಣೆ ಆಯೋಗಕ್ಕೆ ಒಂದು ಕೇಸ್ ಏನೋ ಹಾಕಿದ್ರು, ಅದು ಒಂದು ನೋಟಿಸ್ ಕೊಟ್ಟಿದ್ದಾರೆ. ಆದ್ರೆ ನಾವು ಇನ್ನೊಂದು ಗ್ಯಾರಂಟಿ ಸ್ಲಿಪ್ ಅಲ್ಲ, ಸ್ಲಿಪ್ ಮಾಡಿಸಿದ್ದೀನಿ, ಅದು ನಾಳೆ ನಿಮಗೆ ಬರುತ್ತೆ, ಅದು ನಿಮಗೆ ಗೊತ್ತಾಗ್ತದೆ. ಅದ್ರೊಳಗೆ ನೀವು ಯಾರ ಮನೆಗೆ ಹೋಗಿದ್ದೀರಿ ಅವ್ರ ಮಾಹಿತಿ ತಗೊಂಡ್ ಬಂದ್ರೆ ಸಾಕು, ಅದಕ್ಕೆ ಈ ಗ್ಯಾರಂಟಿಗೆ ಸಂಬಂಧ ಇರೋದಿಲ್ಲ. ಅದಕ್ಕೆ ಅಷ್ಟು ಮಾಹಿತಿ ತಗೊಂಡ್ ಬಹಳ ಈಸಿ. ನಾನಂತೂ ಈಗ ನಾಳೆ ಬೆಳಗ್ಗೆ ಹುಟ್ಟೂರಲ್ಲಿ, ಯಾಕಂದ್ರೆ ನಾನು ನನ್ನ ಬೂತಲ್ಲಿ ಮಾಡ್ತೀನಿ, ಮೋಸ್ಟ್ಲಿ ಮಂಜುನಾಥ್ ಗೌಡ್ರು ಅವ್ರ ಬೂತಲ್ಲಿ, ಕಿಮ್ಮನೆ ಅವರು ಮೋಸ್ಟ್ಲಿ ಅವ್ರ ಬೂತಲ್ಲಿ, ಅಂದ್ರೆ ಭೀಮಣ್ಣ ಅವ್ರು ಅವ್ರ ಬೂತಲ್ಲಿ ಮಾಡ್ತಾರೆ. ಯಾಕಂದ್ರೆ ಅವ್ರು ಸಿರ್ಸಿ ಬರ್ತದೆ, ಕಲ್ಗೋಡ್ ಅವರು, ಮಂಜಣ್ಣ ಅವ್ರು ನೀವು, ರಾಘವರು ನೀವು, ಮತ್ತೆ ನಮ್ಮ ದಿನೇಶ್ ಅವರು ನೀವು, ಅಲ್ಲಿ ನಿಮ್ ಬೂತ್ ಇರುತ್ತಲ್ಲ ದಿನೇಶ್ ಅವರೇ, ಅವ್ರ ಜೊತೆಗೆ ಬೆಳಗ್ಗೆ ಏನಿಲ್ಲ ಒಂದು 300ರಿಂದ 350 ಮನೆ ಮೇಲೆ ಇರೋದೇ ಇಲ್ಲ ಒಂದು ಪಂಚಾಯತಿಯಲ್ಲಿ. ಈ ಕಡೆ ನಿಮ್ಗೇನಿಲ್ಲ, ನಿಮ್ ಮನೆ ಡೋರಿಗೆ ಬರ್ತದೆ, ಅದು ಬಿಟ್ಬಿಡಿ. ಇದು ಸುಮ್ಮನೆ ನಾಳೆ ಬೆಳಗ್ಗೆ ಬರ್ಲಿಲ್ಲ ಅಂದ್ರೆ ಸಾಯಂಕಾಲ ಮಾಡಿ, ಅದೇನ್ ಪರವಾಗಿಲ್ಲ. ಇವತ್ತು ನೈಟು ಬರ್ತದೆ, ಅದೆಲ್ಲ ಪ್ಯಾಕ್ ಆಗಿ ರೆಡಿ ಆಗಿದೆ. ಅಲ್ಲಿ ತಗೊಂಡು ಬಂದು, ಯಾಕಂದ್ರೆ ಇದನ್ನ ಸ್ಯಾಂಪಲ್ ನಾನು ತಂದೆ ನಾನು, ಯಾಕಂದ್ರೆ ಇದೆಲ್ಲ ನಾವು ಮಾಡಿಸಿದೀವಿ. ಡೆಲ್ಲಿಯಿಂದ ಬಂದಿರೋ ಕಾರ್ಡಲ್ಲಿ ಇಲ್ಲಿ ಲೋಕಲ್ ಲೀಡರ್ಸ್ ಫೋಟೋ ಇರಲಿಲ್ಲ, ಅದಕ್ಕೆ ನಾವು ಇಲ್ಲ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಅವ್ರು ಮಾಡಿಸಿ ರಾಹುಲ್ ಗಾಂಧಿ ಅವ್ರದ್ದು ಮತ್ತೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರದ್ದು ಸಿಗ್ನೇಚರ್ ಇದ್ರಲ್ಲೂ ಇದೆ. ಅದನ್ನ ಮಾಡೇ ನಾವು ಅದನ್ನ ಪರ್ಮಿಷನ್ ತಗೊಂಡೇ ಮಾಡ್ಬೇಕಾಗತ್ತೆ. ಪರ್ಮಿಷನ್ ತಗೊಂಡು ಈಗ ನನ್ನ ಏರಿಯಾದಲ್ಲಿ ನಂದು ಮಾಡ್ಕೊಂಡಿದ್ದೀನಿ ಫೋಟೋ, ಗೋಪಾಲ್ ಕೃಷ್ಣ ಅವ್ರ ಏರಿಯಾ ಅವ್ರದ್ದು ಮಾಡ್ಕೊಂಡಿದ್ದಾರೆ. ಹಂಗೆ ಬೇರೆ ಬೇರೆ ಬೈಂದೂರಲ್ಲಿ ಅವ್ರವ್ರ ಲೀಡರ್ಸ್ದು ಕೆಲವ್ರದ್ದು ಲೀಡರ್ಸ್ನ ಇಟ್ಕೊಂಡು ಮಾಡ್ಬೇಕು ಅಂತ ಅವ್ರು AICC ಅವರ ತೀರ್ಮಾನ ಮಾಡಿ ಅವರೇ ತೀರ್ಮಾನ ತಗೊಂಡು ನಿನ್ನೆ ಬಹಳ ಚೆನ್ನಾಗಿತ್ತು ಸರ್, ನೀವೆಲ್ಲ ನೋಡಿದ್ರೆ ಅದನ್ನ ವಿಡಿಯೋದಲ್ಲಿ. ಅವರು ಅಷ್ಟೇ, ನಮ್ಮ ಬೂತು ನನ್ನ ಜವಾಬ್ದಾರಿ, ಅದೆಲ್ಲ ನಿಮಗೆ ಮೆಸೇಜ್ ಮೋಸ್ಟ್ಲಿ ಬಂದಿರುತ್ತೆ, ಇಲ್ಲ ಅಂದ್ರೆ ಮತ್ತೆ ಬರುತ್ತೆ. ಇವತ್ತು ಸಾಯಂಕಾಲದೊಳಗೆ ಇನ್ನೊಂದ್ಸತಿ ಬರುತ್ತೆ. ಅಂದ್ರೆ ನನ್ನ ಬೂತಲ್ಲಿ ನಾನು ಜವಾಬ್ದಾರಿ ತಗೊಂಡ್ರೆ ನೀವು ಬೇರೆ ಕಡೆ ಹೋಗೋದೇ ಬೇಡ, ಇನ್ನೇನಿಲ್ಲ. ನಾನು ಸೊರಬದಲ್ಲಿ ಮಾಡಿದ್ದು ಅದೊಂದೇ. ನಾನೇನ್ ಮಾಡಿದೆ, ನಾನು ಬರೀ 5.5 ದಿವಸ ಇದ್ದೆ ನನ್ನ ಕ್ಷೇತ್ರದೊಳಗೆ. ಯಾಕೆ ನನಗೆ ಈ ಪ್ರಣಾಳಿಕೆದು 8.5 ದಿವಸ ನಾನು ಬೆಂಗಳೂರಲ್ಲಿದ್ದೆ. ಅದ್ರ ಜೊತೆಗೆ ನನಗೆ ಬೇರೆ ಕ್ಷೇತ್ರದಲ್ಲೂ ಕೂಡ ನನಗೆ ಏನು ಚುನಾವಣೆ ಪ್ರಚಾರಕ್ಕೆ ಹೋಗಿದ್ದೆ, ತೀರ್ಥಹಳ್ಳಿಗೂ ಕೂಡ ಬಂದಿದ್ದೆ, ಸಾಗರ ಮತ್ತೆ ಬೇರೆ ಬೇರೆ, ಮತ್ತೆ ಇದು ಮಡಿಕೇರಿ ಆ ಕಡೆ ಭಾಗದಲ್ಲಿ ಕಳಿಸಿದ್ರು, ದಾವಣಗೆರೆ, ಚಿತ್ರದುರ್ಗ ಇಲ್ಲೆಲ್ಲ ಕಳಿಸಿರೋದ್ರಿಂದ ನನ್ನ ಕ್ಷೇತ್ರದಲ್ಲಿ ಹೋಗಕ್ಕಾಗ್ಲಿಲ್ಲ. ಬಟ್ ನನಗೆ ಕಾನ್ಫಿಡೆನ್ಸ್ ಇತ್ತು, ನಾ ಗೆದ್ದೆ ಗೆಲ್ತೀನಿ, ಏನ್ ತೊಂದರೆ ಏನಿಲ್ಲ. ಆದ್ರೆ ಮತ ಹೆಂಗೆ ಜಾಸ್ತಿ ತಗೋಬೇಕು ಅಂತ ಹೇಳಿ ನಾವೇನ್ ಮಾಡಿದ್ವಿ, ಮನೆ ಮನೆಗೂ ಹೋಗಿ ಈ ಕಾರ್ಡನ್ನು ಕೊಟ್ಟು, ಅವ್ರ ವಿರೋಧ ಪಕ್ಷದವ್ರು ಇದ್ರು ಪರವಾಗಿಲ್ಲ, ಹೋಗಿ ಕೊಟ್ಟು ಬಂದ್ವಿ. ಅದು ಕೊಟ್ಟು ಒಂದು ಸ್ಟಿಕ್ಕರ್, ಅದ್ರ ಜೊತೆಗೆ ಇಲ್ಲೆಲ್ಲ ಸ್ಟಿಕ್ಕರ್ ಇತ್ತಲ್ಲ, ಸ್ಟಿಕ್ಕರ್ ಅವ್ರ ಪರ್ಮಿಷನ್, ಅದು ವಿಡಿಯೋ ಮೋಸ್ಟ್ಲಿ ನಿಮ್ಗೆಲ್ಲ ಬರ್ತದೆ. ಇವಾಗ ಸಾಯಂಕಾಲ 7 ಗಂಟೆವರೆಗೆ ಬರ್ಬೋದು. ಮನೆಗೆ ಹೋಗಿ ಮನೆ ಯಜಮಾನ್ರು ಎಲ್ಲಿ ಕುತ್ಕೋತಾರ ಅವ್ರ ಹಿಂದೆ ಹೋಗಿ ಅಂಟಿಸ್ತಾ ಇದ್ವಿ. ಅದನ್ನ ಹಿಂದೆ ಹೋಗಿ ಯಾಕೆ ಅಂಟಿಸ್ತಾ ಇದ್ವಿ ಅಂದ್ರೆ, ಈಗ ನೀವು ಯಾರೋ ನಿಮ್ ಮನೆಗೆ ಹೋಗ್ತೀರಿ ಬೇರೆಯವ್ರ ಮನೆಗೆ, ಅವ್ರ ಮನೆ ಹಿಂದೆ ಸ್ಟಿಕ್ಕರ್ ಇತ್ತು ಅಂದ್ರೆ ಅದು ಕಣ್ ಮುಂದೆ ಬಂದ್ಬಿಡ್ತದೆ. ಅದು ನನ್ನ ಕ್ಷೇತ್ರದೊಳಗೆ ನನ್ನ ಎಲ್ಲೆಲ್ಲಿ ಯಾರ್ಯಾರ ಮನೆಗೆ ಹೋಗ್ತೀರಿ ಚಾಲ್ತಿ ಇತ್ತೇ ಇತ್ತು. ಅದು ಚರ್ಚೆ ಮಾಡೋರು, ಏನೋ ಇದು ನಿಜವಾಗ್ಲೂ ಕೊಡ್ತಾರೆ 2000 ರೂಪಾಯಿ ಕಾಂಗ್ರೆಸ್ ಅವರು, ನೋಡಂತಾಗ ಯಾಕ ಅವ್ರೆಲ್ಲ ಹಂಗೆಲ್ಲ ಸುಳ್ಳು ಹೇಳಲ್ಲ ಅದು ಇದು ಅಂತ. ಆದ್ರೆ ಈ ಸತಿ ನೀವು ಸ್ಟಿಕ್ಕರ್ ಹಾಕಿದ್ರೆ ಅಡ್ವಾಂಟೇಜ್ ಏನಂದ್ರೆ, ಕೊಟ್ಟು ಬಿಟ್ಟಿದೀವಿ ನಾವು 2000 ರೂಪಾಯಿ. ನಿಮ್ಮ ಮನೆಗೆ ನೆಂಟರು ಬೀಗರು ಬಂದ್ರೆ ಅದು ಕೇಳೇ ಕೇಳ್ತಾರೆ, ಒಂದು ಚರ್ಚೆ ಆಗೇ ಆಗುತ್ತೆ. ಆಟೋಮೆಟಿಕ್ ನಿಮ್ಮ ಮನೆಗೆ ಗೆಸ್ಟ್ ಯಾರಾದ್ರೂ ದಿನ ಬಂದೇ ಬರ್ತಾರೆ, ಯಾರು ಪಕ್ಕದ ಮನೆಯವರು ಪಕ್ಕದ ಊರವರು ಯಾರಾದ್ರೂ ಒಬ್ರು ಬಂದಾಗ ಅದು ಚರ್ಚೆ ಆಟೋಮೆಟಿಕ್ ಆಗುತ್ತೆ. ಅದೇ ನನಗೆ ಮೈಲೇಜ್ ಕೊಟ್ಟು ತಿಳ್ಕೊಳ್ಳಿ. ಯಾಕೆಂದ್ರೆ ಒಂದೊಂದು ಮನೆಯಲ್ಲಿ ಬಾಗ್ಲಿಗೆಲ್ಲ ಹಾಕ್ಬಿಟ್ಟಿದ್ರು, ಬಾಗ್ಲಿಗೆ ಚುನಾವಣೆ ಆಗಿದವ್ರು ಬಂದು ಕೇಳಿದ್ರು ಅವರಿಗೆ ತೆಗೀರಿ ಅಂತ. ಇಲ್ಲಿ ವಕೀಲರು ಇದ್ದಾರೆ ಇಲ್ಲೇ ಪಕ್ಕದಲ್ಲೇ. ನಾವೇನ್ ಮಾಡಿದ್ವಿ ಅಂದ್ರೆ, ಆಯ್ತಪ್ಪ ತೆಗಿತೀನಿ, ನೋಟಿಸ್ ಕೊಡು ಅಂತ. ಯಾಕೆಂದ್ರೆ ಈ ಚುನಾವಣೆ ಆಗದಲ್ಲಿ ಬಂದು ನೀನ್ ಕೀಳು ಅಂತ ಹೇಳಕ್ಕಾಗಲ್ಲ, ಅವನೊಂದು ನೋಟಿಸ್ ಕೊಡ್ಬೇಕು, ಆ ನೋಟಿಸಿಗೆ ನಾನು ಉತ್ತರ ಕೊಡ್ಬೇಕು. ನಾನು ಉತ್ತರ ಕೊಟ್ಮೇಲೆ ಹೌದು ಇದು ತಪ್ಪಾಗಿದೆ ಅಂತ ಹೇಳಿದ್ರೆ ಆಮೇಲೆ ಬರುತ್ತೆ. ಇವ್ರು ನೋಟಿಸ್ ಇಲ್ಲ ಅಂತ ಬದನೆಕಾಯಿ ಇಲ್ಲ, ನಮ್ಮವರಂತೂ ಗಲಾಟೆನೆ ಮಾಡ್ಬಿಟ್ರು. ಅದಂಗ ಎಲ್ಲ ನೋಟಿಸು ಎಲ್ಲ ಇತ್ತು, ರೂಲ್ಸ್ ಇಲ್ಲ.
ರೂಲ್ಸ್ ಏನು ಅಂದ್ರೆ, ವಿಸಿಬಿಲಿಟಿಯಲ್ಲಿ ಬೇರೆಯವರಿಗೆ ತೊಂದರೆ ಆಗಿ ಅಬ್ಜೆಕ್ಷನ್ ಆದ್ರೆ ನೀವು ಅದನ್ನ ತೆಗಿಬೇಕು ಅಂತ ಅಷ್ಟೇ ಇರೋದು. ಕರೆಕ್ಟಾ ಸರ್? ಅದನ್ನ ಅಂದ್ರೆ if you are influencing, ಅದು ಬೇರೆಯವ್ರ ಕಂಪ್ಲೇಂಟ್ ಕೊಡ್ಬೇಕು. ಚುನಾವಣೆ ಆಯೋಗದವ್ರು ಸುಮ್ಮನೆ ಹಾಗೆ ಮನ್ಸಿಗೆ ಬಂದಂಗೆ ಮಾಡೋದಕ್ಕಾಗೋದಿಲ್ಲ. ನನಗೆ ಇವತ್ತು ಅಬ್ಜೆಕ್ಷನ್ ಇದೆ, ನನಗೆ ಆಗ್ತಾ ಇಲ್ಲ ಇದು ನೋಡೋದಕ್ಕೆ ಅಂತ ಹೇಳಿ ನಾನು ಹೇಳಿದಾಗ ಮಾತ್ರ ತೆಗೆಯೋದು. ಅಂದ್ರೆ ಅಷ್ಟರವರೆಗೂ ನಾವು ನಮ್ಮ ಬೂತ್ ಅವ್ರನ್ನ ನಾವು ಟ್ರೈನಿಂಗ್ ಕೊಟ್ಟಿದ್ವಿ. ಅಂದ್ರೆ ಅಷ್ಟು ಡೆಪ್ತ್ ಹೋಗಿದ್ದಕ್ಕೆ ನನಗೆ 99,000 ಓಟ್ ಬಂತು. 44,500 ಲೀಡಲ್ಲಿ ನಾನು ಈ ಸತಿ ಸೊರಬದಲ್ಲಿ ನನ್ನನ್ನ ನಮ್ಮ ಕ್ಷೇತ್ರದಲ್ಲಿ ಗೆಲ್ಲಿಸಿದ್ರು. ಇಲ್ಲಿ ಹೆಚ್ಚು ಕಮ್ಮಿ ಆಯ್ತು, ಏನ್ ಪರವಾಗಿಲ್ಲ, ಮತ್ತೆ ತಗೊಳ್ಳೋಣ ತಗೊಳ್ಳಿ. ಗೀತಕ್ಕ ಅವ್ರು ಗೆದ್ರೆ ಅವರೇ ನಿಮ್ಗೆ ಶಾಸಕರು, ಅವರೇ ಕಿಮ್ಮನೆ ರತ್ನಾಕರ್ ಅವರು, ಅವರೇ ಅವ್ರ ಇದ್ರೊಳಗೇನೆ ನಾವು ಅಧಿಕಾರ ಮಾಡ್ಬೇಕು, ಏನು ಮಾಡಕ್ಕಲ್ಲ. ಸರ್ಕಾರನೇ ನಿಮ್ಮ ಹತ್ರ ಇರ್ಬೇಕಾದ್ರೆ ನೀವು ತಲೆ ಕೆಡ್ಸ್ಕೊಳ್ಳೋದು ಬೇಡ, ಗೆದ್ದಿದ್ರೆ ಚೆನ್ನಾಗಿರೋದು. ಆದ್ರೆ ನಿಮಗೆ ಇಲ್ಲಿ ಒಂದು ಅಡ್ವಾಂಟೇಜ್ ಇದೆ. ಅಡ್ವಾಂಟೇಜ್ ಒಂದು ವಿಡಿಯೋ ನಿಮಗೆ ಕಳಿಸ್ತೀವಿ ನಾಳೆ ನಾಡ್ದು ಒಳಗೆ, ಮೋಸ್ಟ್ಲಿ ನಾಳೆ ಬೆಳಗ್ಗೆ ಒಳಗೆ 420 ಅಂತ ಹೇಳಿ ಬರುತ್ತೆ ಒಂದು ವಿಡಿಯೋ. 420 ನಿಮ್ಗೆಲ್ಲ ಅರ್ಥ ಆಗ್ತದೆ. 420 ಯಾರು? 420 ಅರ್ಗದ್ನೋ ಬಿಜೆಪಿ ಅಲ್ಲ, ಅರ್ಗ ಜ್ಞಾನೇಂದ್ರ ಅವರೇ 420. ಯಾಕೆಂದ್ರೆ ನಮ್ಮ ಗ್ಯಾರಂಟಿ ಫಲಾನುಭವಿಗಳು ಅವ್ರ ಪಕ್ಷದಲ್ಲೂ ಇರೋರು, ಅವ್ರಿಗೂ ಇವ್ರು 420 ಅಂತಾರೆ. ಆ ವಿಡಿಯೋ ಈಗ ಬರುತ್ತೆ ನಿಮಗೆ ನಾಳೆ. ಅದನ್ನ ಬಿಜೆಪಿ ಅವ್ರಿಗೆ ಹೇಳಿ, ನೋಡಪ್ಪ ನೀನ್ ಗ್ಯಾರಂಟಿ ಫಲಾನುಭವಿ ಅಲ್ಲ, 2,000 ರೂಪಾಯಿ ಕಾಂಗ್ರೆಸ್ ಅವ್ರು ಕೊಡ್ತಾ ಇದ್ದಾರೆ, ನೀನಿಲ್ಲ ನನ್ನ ಪಕ್ಷ ಬಿಜೆಪಿ ಅಂತ ಆಯ್ತು, ನೋ ಪ್ರಾಬ್ಲಮ್. ಆದ್ರೆ ನಿನಗೆ ನಿಮ್ಮ MLA ನೀವು ಓಟ್ ಹಾಕಿಯಲ್ಲ, ನೀನು 420 ಅಂದಾನೆ ನೋಡು ಅಂತ ನಾನು ಮುಖಕ್ಕೆ ತೋರಿಸಿ ಬಂದೆ. ಯಾಕೆಂದ್ರೆ ಈ ಗ್ಯಾರಂಟಿ ಎಲ್ಲ ಇದು 420 ಅಂತ ಹೇಳಿರೋದು ಅವರೇ. ನಾಚಿಕೆ ಮಾನ ಮರ್ಯಾದಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಆ 420 ಈ ಗ್ಯಾರಂಟಿ ಫಂಕ್ಷನ್ ಮಾಡ್ಯಾರ, ಆ ಫೋಟೋ ಕಳಿಸ್ತಾರೆ ಮತ್ತೆ ಪೇಪರ್ ಹಿಂದೆ ಹಾಕ್ಯಾರ. ನಂದು ಫೋಟೋ ಇತ್ತು ಅದ್ರಕ್ಕೆ, ಮತ್ತೆ ಇವ್ರದೇ ದೊಡ್ಡದಾಗ ಹಾಕಿದ್ದಿದ್ದು, ನಮ್ದೆಲ್ಲ ಚಿಕ್ಕದ್ ಹಾಕ್ಯಾರ. ಆ 420 ಜೋರ್ ದೊಡ್ಡದಾಗ ಹಾಕಿದ್ದಾರೆ. ಹಂಗಾರೆ ಯಾರು ಒರಿಜಿನಲ್ 420? ಆ ದೊಡ್ಡದಾಗಿ ಫೋಟೋ ಹಾಕಿದ್ದವ್ರು ತಾನೆ, ಅದನ್ನು ಕಳಿಸ್ತೀನಿ ಈಗ, ನಾಳೆ ಬೆಳಗ್ಗೆ ಬರುತ್ತೆ. ಫ್ಲೆಕ್ಸ್ ಅಲ್ಲ, ಓ ಯುವನಿಧಿ ಕಾರ್ಯಕ್ರಮ, ಹಾ ಯುವನಿಧಿ ಕಾರ್ಯಕ್ರಮ ಅದೆಲ್ಲ ಬಂದಿದ್ರಲ್ಲ ಮೇಲೆ CM ಸಾಹೇಬ್ರು ಬಂದಾಗ ಇವರೆಲ್ಲ ಬಂದಿದ್ರು. ಯಾರು 420 ಅಂತ ಹೇಳಿ, ಅದಕ್ಕೆ ನಾ ಹೇಳ್ತಿಲ್ಲ, ಅವರಿಗೆ ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡ್ಬಿಟ್ಟಾರೆ. ಮನೆಗೆ ಹೋಗಿ ಓಟ್ ಕೇಳೋ ಯೋಗ್ಯತೆನೇ ಇಲ್ಲ. ಈಗ ಒಬ್ರು ಹೇಳ್ತಾರೆ ನರೇಂದ್ರ ಮೋದಿ ಮೇಲೆ ಹೆಸರು ಏನು, ನರೇಂದ್ರ ಮೋದಿ, ನರೇಂದ್ರ ಮೋದಿ ತಗೊಂಡ್ರೆ ಈಗ ಹೆಸರು ಏನಿಲ್ಲ. ಅವ್ರ ಜನರು ಖ್ಯಾತ ಸೂಗ್ಯದ್ ಕೆಲವೆಲ್ಲ ನೋಡ್ಬಿಟ್ಟಿದೀನಿ ನಾನು. ಯಾಕಂದ್ರೆ ಸುಳ್ಳು ಹೇಳ್ಕೊಂಡು ಇನ್ನೂ ಕೂಡ. ಅದಕ್ಕೆ ನಿನ್ನೆ ಬಹಳ ಒಳ್ಳೆ ಒಂದು ಅಡ್ವರ್ಟೈಸ್ಮೆಂಟ್ ಐತೆ. ಇನ್ಮೇಲೆ ಮೋದಿ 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 ಅಂತಾರಲ್ಲ ಕೆಲವರು ಬಂದವರಿಗೆ, ಅವ್ರಿಗೊಂದು ಚೊಂಬು ತೋರಿಸು, ನಿನ್ನೆ ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ಅದೇ ಹೇಳಿದ್ದು ನಿನ್ನೆ ಯಾರು ನಮ್ಮ ಸುರ್ಜೇವಾಲರು ಅದನ್ನ ಹಿಂಗೆ ಇಟ್ಕೊಂಡ್ರು. ಏನಿಲ್ಲ, ಮೋದಿ ಮೋದಿ ಅನ್ನೋರು ಕಮ್ಮಿ ಆಗ್ಯಾರ, ಅವ್ರೇನಿಲ್ಲ, ಯಾಕಂದ್ರೆ ಅವ್ರಿಗೂ ತಲೆ ಕೆಟ್ಟೋಗಿದೆ. ಆದ್ರೆ ಬಿಜೆಪಿ ಒಂದ್ ಹಿಂಗ್ ತೋರಿಸಿದ್ರೆ ಸಾಕು, ಅವ್ರು ಕಮಲ ಅನ್ಕೋತಾರೆ. ಆಕ್ಚುಲಿ ಅದು ಒರಿಜಿನಲಿ ಚೊಂಬು, ಸುಳ್ಳಿನ ಚೊಂಬು, ಅದ್ರೊಳಗೆ ಎಂತದೂ ಇಲ್ಲ, ಸೌಂಡ್ ಮಾಡ್ತದೆ ಅಷ್ಟೇ ಅದು. ಯಾಕಂದ್ರೆ ಅನಿವಾರ್ಯವಾಗಿ ನಾವು ಈ ತರ ಅಗ್ರೆಸಿವ್ ಆಗಿ ಹೋಗ್ಲಿಲ್ಲ ಅಂದ್ರೆ, ಅಗ್ರೆಸಿವ್ ಅಂದ್ರೆ ಹೇಳ್ತಾ ಇರೋದು ಅವ್ರ ಸುಳ್ಳನ್ನ ಮೆಟ್ಟಿ ಮೆರಿಬೇಕು, ನಾವು ಸತ್ಯನ ಗೆಲ್ಲಿಸ್ಬೇಕಾಗತ್ತೆ. ಅದು ನಿಮ್ಮಿಂದ ಮಾತ್ರ, ನಮ್ಮ ಕಾರ್ಯಕರ್ತರಿಂದ, ನಮ್ಮ ಮುಖಂಡರಿಂದ ಬಿಟ್ರೆ ಇನ್ನಾಗಲ್ಲ. ಯಾಕಂದ್ರೆ ಇನ್ನ ರಾಮನ್ ಹುಳ ಬಿಡೋದು, ಧರ್ಮದ ಹುಳ ಬಿಡೋದು ಅದೆಲ್ಲ ಇರ್ತದೆ. ಏನಾದ್ರು ನಮ್ಮ ರಾಜ್ಯದಲ್ಲಿ ತಪ್ಪಾದ್ರೆ ಶಿಕ್ಷೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆ ಕಾನೂನು ಏನಿದೆ, ನಮ್ಮ ಸಂವಿಧಾನ, ಅದು ಬದುಕಿದೆ. ಬಿಜೆಪಿ ಕೈಲಿ ಸತ್ತೋಗಿತ್ತದು. ಆದ್ರೆ ಯಾವುದೇ ಕಾರಣ ಬೇರೆ ಬೇರೆ ವಿಚಾರದ ಬಗ್ಗೆ ನೀವು ನೋಡ್ತಾ ಇದ್ರಿ, ನಿನ್ನೆ ಮೊನ್ನೆ ಎಲ್ಲ ಆಗಿರ್ತಕ್ಕಂಥ ಆಗಬಾರ್ದಂಥದ್ದು. ಹಂಗಾದಾಗ ಕಾನೂನು ಮುಂದೆ ಬರ್ತದೆ ಹೊರತು ಯಾರು ಅಲ್ಲ. ಕಾನೂನು ಮುಂದೆ ಇಟ್ಕೊಂಡು ಕಾನೂನ ಹತೋಟಿಯಲ್ಲಿ ಕೆಲವು ವಿಚಾರಗಳನ್ನ ತರಬೇಕು. ಅವ್ರು ಜಾತಿವಾರ ಮಾಡಕ್ ಹೋಗ್ತಾರೆ ಧರ್ಮದ ಮೇಲೆ, ಅದೆಲ್ಲ ನಡೆಯೋದಿಲ್ಲ. ನಮ್ಗೆ ಗೊತ್ತಿರೋ ಪ್ರಕಾರ ಅದು ನಡಿಬಾರ್ದು.
ಫೋಟೋ ತೆಗಿತೀರಾ? ಹಾಗಾದ್ರೆ ಎಲ್ಲ ನಿಲ್ತೀವಿ ಒಂದ್ಸರಿ.
ಅಲ್ಲ, ಅದು ಇವ್ರೊಂಚೂರು ಮಾಡಿ ವಿಡಿಯೋ ಮಾಡಿ.
ಸರಿ, ಇದನ್ನ
ಇಲ್ಲಿ NammurExpress
ಕಾಂಗ್ರೆಸ್ ಓಟ್ ಕೊಡಬೇಕು.
ಸರ್ ಗ್ಯಾರಂಟಿ ಬಗ್ಗೆ ಹೇಳಿ.
ಅಲ್ಲ, ನಮ್ಮ ಬೂತು ನಮ್ಮ
ನಮ್ಮ
ಆದ್ರೆ ಇವತ್ತೇ.
ಸೋಮಣ್ಣ.
ನನ್ನ ಬೂತು ನನ್ನ ಜವಾಬ್ದಾರಿ ಕಾರ್ಯಕ್ರಮವನ್ನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಗೀತಾ ಶಿವರಾಜ್ಕುಮಾರ್ ಅವರ ಪರವಾಗಿ ಮತಯಾಚನೆ ಮಾಡೋದಕ್ಕೆ ನನ್ನ ಮನೆಯಿಂದ ನಾನೇ ಆರಂಭ ಮಾಡ್ತಾ ಇದ್ದೇನೆ. ಈ ದಿನ ಬೆಳಿಗ್ಗೆ ಈ ಕ್ಷೇತ್ರದ ಎಲ್ಲ ಮತದಾರರು ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಗೀತಾ ಶಿವರಾಜ್ಕುಮಾರ್ ಅವರಿಗೆ ಮತ ನೀಡೋದ್ರ ಮೂಲಕ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡ್ಬೇಕು. ಬೆಲೆ ಏರಿಕೆಯ ವಿರುದ್ಧ ತಾವೆಲ್ಲರೂ ಕೂಡ ಮತ ನೀಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.